ಸರ್ವರಿಗೂ ಜಗದ ಯುಗದ ಶ್ರೇಷ್ಠ ಕವಿ, ಮಹಾನ್ ಮಾನವತಾವಾದಿ, ಪಂಪ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈ ಪುರಸ್ಕೃತ ಕನ್ನಡ ರತ್ನ ಪದ್ಮವಿಭೂಷಣ ರಾಷ್ಟ್ರಕವಿ ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜಯಂತಿಯ ಶುಭಾಶಯಗಳು. ಕುವೆಂಪು ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧವಾಗಿರುವ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು ಕನ್ನಡದ ಶ್ರೇಷ್ಠ ಕವಿಗಳಲ್ಲೊಬ್ಬರು. ಇಂಗ್ಲಿಷ್ ನವೋದಯ ಕಾಲದ ರಮ್ಯ ಕವಿಗಳ ಪ್ರಭಾವಕ್ಕೊಳಗಾಗಿ ಕವನ ಸಂಕಲನವನ್ನು ಅನ್ನು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ರಚಿಸಿದರು. ನಂತರ ಜೇಮ್ಸ್ ಕಸಿನ್ರವರ ಸಲಹೆಯಿಂದ ಕನ್ನಡದಲ್ಲಿಯೇ ಕೃತಿ ರಚನೆಯಲ್ಲಿ ತೊಡಗಿದರು. ಶ್ರೀರಾಮಾಯಣ ದರ್ಶನಂ ಇವರ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕೃತಿ. ಓ ನನ್ನ ಚೇತನ ಆಗು ನೀ ಅನಿಕೇತನ. ವಿಶ್ವ ಮಾನವ ಕನ್ನಡ ಹೆಮ್ಮೆಯ ಕವಿ ಕುವೆಂಪುರವರ ಜನ್ಮದಿನದ ಶುಭಾಶಯಗಳು.